ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನರೇಗಾ ಯೋಜನೆಯ ಕ್ರಿಯಾ ಯೋಜನೆ ತಯಾರಿಸುವ ಗ್ರಾಮ ಸಭೆ ಯಳಂದೂರು ತಾಲೂಕಿನ ಮಾಂಬಳ್ಳಿ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ನರೇಗಾ ಯೋಜನೆಯ ಕ್ರಿಯಾ ಯೋಜನೆ ತಯಾರಿಸುವ ಗ್ರಾಮ ಸಭೆ ಶುಕ್ರವಾರ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ನಡೆಯಿತು. ಮಾಂಬಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿಯ ಕಚೇರಿ ಆವರಣದಲ್ಲಿ ಶುಕ್ರವಾರ ಹಮ್ಮಿಕೊಳ್ಳಲಾಗಿದ್ದ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ನರೇಗಾ ಯೋಜನೆಯ ಕ್ರಿಯಾ ಯೋಜನೆ ತಯಾರಿಸುವ ಗ್ರಾಮ ಸಭೆ ಅಧ್ಯಕ್ಷರಾದ ಮಲ್ಲೇಶ್ ರವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಗ್ರಾಮ ಸಭೆಯಲ್ಲಿ ನರೇಗಾ ಯೋಜನೆಯ ಬಗ್ಗೆ ಚರ್ಚೆ ನಡೆಸಿ ಒಂದು ಪಾಯಿಂಟ್ ಎಪ್ಪತ್ನಾಲ್ಕು ಕೋಟಿ ರು ವೆಚ್ಚದಲ್ಲಿ ತಯಾರಿಸಿರುವ ನರೇಗಾ ವಿವಿಧ ಕಾಮಗಾರಿಗಳಿಗೆ ಅನುಮೋದನೆಯನ್ನ ನೀಡಲಾಯಿತು. ನಂತರ ಗ್ರಾಮದ ಸಾರ್ವಜನಿಕರು ಗ್ರಾಮದಲ್ಲಿ ಚರಂಡಿ ಹೋಳು ತೆಗೆಸಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು, ಜಲಜೀವನ್ ಯೋಜನೆಯಡಿ ಅಳವಡಿಸಿರುವ ಪೈಪ್ ಲೈನು ಕಾಮಗಾರಿ ಕಳಪೆಯಾಗಿದ್ದು ಗ್ರಾಮದ ನಿವಾಸಿಗಳಿಗೆ ಶುದ್ಧ ಕುಡಿಯುವ ನೀರಿಲ್ಲದೆ ಅಶುದ್ಧ ನೀರು ಕುಡಿಯುತ್ತಿರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದ ನಿವಾಸಿಗಳಿಗೆ ಶುದ್ಧ ನೀರು ಕೊಡುವಂತೆ ಹಾಗೂ ಕಾವೇರಿ ಕುಡಿಯುವ ನೀರನ್ನ ನೀಡುವಂತೆ ಸಾರ್ವಜನಿಕರು ಒತ್ತಾಯಿಸಿದರು. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಲ್ಲೇಶ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಉಷಾರಾಣಿ, ಗ್ರಾಮ ಪಂಚಾಯಿತಿಯ ದ್ವಿತೀಯ ದರ್ಜೆ ಸಹಾಯಕ ನಾಗೇಶ್, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಇಂದ್ರಮ್ಮ, ವರದರಾಜು, ಲಕ್ಷ್ಮೀಪತಿ ದೇವರಾಜು, ಲಕ್ಷ್ಮೀಪತಿ ದೇವರಾಜು, ಲಕ್ಷ್ಮೀರಾಮು, ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಗ್ರಾಮದ ಮುಖಂಡರಾದ ಮಾಂಬಳ್ಳಿ ರಾಮು, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು, ಗ್ರಾಮದ ಮುಖಂಡರು, ಮಹಿಳೆಯರು, ಸಾರ್ವಜನಿಕರು ಭಾಗವಹಿಸಿದರು. ವರದಿ S Puttaswamy Honnur, news twenty six Kannada, Chamarajanagar.
ಇಷ್ಟು ಸಾಕು. ಮುಗೀತಾ ಸರ್? ಮೇಡಮ್, ನೀರು ನೋಡಿ ಬಂದ್ಬಿಟ್ಟವ್ರೆ. ಜೆ ಜೆ ಎಮ್ದು ಸ್ಟಾರ್ಟ್ ಮಾಡಿ ಒಂದು ವಾರ ಆಯ್ತು. ಎರಡು ದಿನ ಕೆಲಸ ಮಾಡಿದ್ರು, ನಾಲ್ಕು ದಿನ ನಿಂತಿದೆ. ನೀರು ಕುಡಿಲಿಕ್ಕೆ ತುಂಬಾ ಕಷ್ಟಕರವಾಗಿದೆ.
ಮನೆಯಲ್ಲೆಲ್ಲ ಜ್ವರಗಳು ಬಂದು ನಾವು ಹೋಗಿ ಟ್ರೀಟ್ಮೆಂಟ್ ಬೇರೆ ತಗೊಂಡಿದ್ವಿ. ಅದ್ರಲ್ಲಿ ರಕ್ತದಲ್ಲಿ ಇನ್ಫೆಕ್ಷನ್ ಬೇರೆ ಬಂದೈತೆ ಅಂದ್ಬಿಟ್ಟು ಹೇಳವ್ರೆ. ಕಪ್ಪು ನೀರು ಕುಡಿಯಕ್ ಐತಿಲ್ಲ, ಒಂಚೂರು ನೋಡ್ಬಿಟ್ಟು ರಿಪೇರಿ ಮಾಡಿಸ್ಕೊಡಿ.
ಯಾಕಂದ್ರೆ ನಾನು ಎಲ್ಲ ಮಟ್ಟ ಎಲ್ಲಿವರೆಗೆ ಕೇಳಲಿ ನಾನು?
ಇಲ್ಲ, ಕೆಲಸ ಮಾಡ್ತಾ ಇದ್ದಾರೆ ನೋಡಿ ಕಾಂಟ್ರಾಕ್ಟರ್
ನಮ್ ಬೀದಿಲೂ ಹಂಗೆ ಆಗದಲ್ಲ ರೀ.
ಅದನ್ನೇ
ಕಡೆಯಿಂದ ಪ್ರಮೋದ್ ಅಂತ.
ನಮ್ ಬೀದಿಲುವ ಫುಲ್ ಕಪ್ಪು ಅಂದ್ರೆ ಕಪ್ಪು,
ಅದನ್ನೇ ಈಗ ಮಾತಾಡ್ತಾ ಇದ್ದೀನಿ
ಈಗ ಅಧಿಕಾರಿಗಳು ಮಾಡ್ಸಲ್ಲ ಆದ್ರ ಆಗಲ್ಲ ಅಂದ್ರೆ ಎಲ್ಲಿ
ಕುಡಿಯಕ್ಕಾಗಲ್ಲ, ಅಡ್ಗೆ ಮಾಡಕ್ಕೂ ಆಗಲ್ಲ ನೀರು. ಅದೇನ್ ಮಾಡ್ಬೇಕು
ಏನಾಗಿದೆ ಅಂದರೆ ನಿಮ್ಮದು
ಹೋಗ್ಬೇಕು?
ಒಂದ್ ಆರ್ ಸ್ನಾನ ಮಾಡೋದ ಇಲ್ಲ, ಬಟ್ಟೆ ಒಗೆಯೋದ ಇಲ್ಲ, ಕುಡಿಯೋದ, ಏನು ಏನ್ ಮಾಡೋದು?
ಇದೇ ಪೂರ್ತಿ ಮಸ್ತ್ ಕಟ್ಬಿಡೋದ ಪೈಪು. ಒಂದ್ ವರ್ಷ ಆಯ್ತು, ಎಲ್ಲ ಮಸ್ತ್ ಆಗೋಯ್ತು.
ಅದು
ಬೋರ್ವೆಲ್ ನೀರ್ದು ತೊಂದರೆ ಆಗಿದೆ ಇಲ್ಲಿ. ಬೋರ್ವೆಲ್ ನೀರು ಬಂದು ಬಗ್ಗಡುತನ ಜಾಸ್ತಿ ಆದರೆ ಈ ಥರ ಆಗುತ್ತೆ, ಟರ್ಬಿಡಿಟಿ ಅಂತಾರೆ ಅದು.
ಮೇಡಮ್ ಮೇಡಮ್ ನಿಮ್ಮ ಬೋರ್ವೆಲ್ ನೀರು ಬಗ್ಗಡತನ ಜಾಸ್ತಿ ಆಗುತ್ತೆ ಅನ್ನೋದು ನಿಮ್ಗೆ, ಯಾಕಂದ್ರೆ ಸೈಂಟಿಫಿಕಲ್ಲಿ ನಿಮ್ಗೆ ಟೆಕ್ನಿಕಲಿ ನಮ್ಗೆ ಟ್ಯಾಂಕ್ಗಳ ನೀರಾಗ್ಲಿ ಕಾವೇರಿ ನೀರಾಗ್ಲಿ ಕಲೆಕ್ಷನ್ ಕೊಡ್ಲಿಲ್ಲ. ನೀವು ಟ್ರಯಲ್ ಅಂತ ಹೇಳಿ ಮಾಡಿದ್ರಿ, ಬೋರ್ ನೀರು ಕನೆಕ್ಟ್ ಮಾಡಿದ್ರಿ. ಆ ಬೋರ್ ನೀರು ಏನಾಯ್ತು, ಕೆಳಗಡೆ ಅದೆಲ್ಲ ಫಿಲ್ಟರ್ ಬರಲ್ಲ, ಎಲ್ಲ ಮಸ್ತ್ ಬರುತ್ತೆ, ಮರಳು ಬರುತ್ತೆ, ಮಣ್ಣು ಬರುತ್ತೆ, ಎಲ್ಲ ಕಟ್ಕೋತು.
ಅದಕ್ಕೆ ಈಗ ಬೋರ್ವೆಲ್ ನೀರು ಇದು ಪ್ರಾಬ್ಲಮ್ ಆಗಿದೆ ಅಂತ ರಿಪೋರ್ಟ್ ಬಂದ ತಕ್ಷಣ ಕ್ಯಾನ್ಸಲ್ ಮಾಡಿಸಿದ್ದೀವಿ. ಪಿ ಡಿ ಒ ಮೇಡಮು ಜ
ಅದಾಯ್ತು ಮೇಡಮ್. ಅಂತಂದ್ರೆ ನಿಮ್ಗೆ ಹೇಳ್ತಾ ಇರೋದು ನಾನು
ಪ್ರಾಬ್ಲಮ್ ಆಗಿದೆ ಅಲ್ಲ
ಈಗ ನಿಮಗೆ ಕಾವೇರಿ ವಾಟರ್ ನೀರ್ ಮಾಡಕ್ಕೆ ಡಿಸೈನ್ ಪ್ರಾಸೆಸ್ ಅಲ್ಲಿ ಇದೆ. ಎಂಟು en route villages, national highway villages ಅಲ್ಲಿ ಯಾವ್ದು ಹೋಗುತ್ತೆ, ಅದಕ್ಕೆ ಟೌನ್ ಪಂಚಾಯತಿಯಿಂದ ನೀರ್ ಕೊಡ್ಬೇಕಂತ ಆಗಿತ್ತು ಕಾವೇರಿ ನೀರು.
ಆಯ್ತು, ಈಗ ಯಾವಾಗ ಕ್ಲಿಯರ್ ಮಾಡ್ತೀರಿ ಹೇಳಪ್ಪ?
ಈಗ ಕಾವೇರಿ ನೀರ್ ಕೊಡಕ್ಕಾಗಲ್ಲ ಅಂತ ಅವ್ರು ಹೇಳಿದ್ಮೇಲೆ ಹೊಸ ಪ್ಲಾನ್ ಮಾಡಿ ನಾವೇ ಇವಾಗ ಕಾವೇರಿ ನೀರ್ ಬರಕ್ಕೆ ಡಿಸೈನ್ ಪ್ರೊಸೀಜರ್ ನಡೀತಾ ಇದೆ. ಸೈನ್ ಎಲ್ಲ ಆದ್ರೆ ವರ್ಕು ಸ್ಟಾರ್ಟ್ ಆಗುತ್ತೆ.
ಮೇಡಮ್, ಎಷ್ಟು ತಿಂಗಳಾಗುತ್ತೆ ಅದು?
ಇವಾಗ ಡಿಸೈನ್ ಸ್ಟೇಜ್ ಅಲ್ಲಿ ಇದೆ ಅದು. ಪ್ರೊಸೀಜರ್ ಆಗಿ ಸಿಇಒ ಮೇಡಮ್ ಮತ್ತೆ ಸಿಇ ಮೇಡಮ್ ಅಂತ ಅಪ್ರೂವ್ ಆಗ್ಬೇಕದು.
ಒಂದ್ ವರ್ಷನಾ? ಒಂದ್ ವರ್ಷ.
ಅದೇ.
ಪಕ್ಕಾ ಒಂದ್ ವರ್ಷ ಮೇಡಮ್.
ಒಂದ್ ಈಗ ಅಪ್ರೂವ್ ಆಗಕ್ ಟೈಮ್ ಬೇಕಲ್ಲ, ಈಗ ಡಿಸೈನ್ ಪ್ರೊಸೀಜರ್ ಅಲ್ಲಿ ಇರೋದು ಇನ್ನು.
ಮೇಡಮ್, ಆ ಗಂಟೆ ನಾವು ನೀರ್ಲಿಲ್ದೆ ಎಲ್ಲಿ ಕಲೆಕ್ಷನ್ ಹೋಗೋದು?
ನೀರ್.
ಮೊದ್ಲು ತೊಂಬೆ ನೀರ್ನ ಕಲೆಕ್ಷನ್ ಕೊಡ್ತಿದ್ವಿ, ಹೇಗೋ ನೀರ್ ಬಂತಿತ್ತು. ಈಗ ಅದು ಇಲ್ಲ, ಮತ್ತೆ ಈ ನೀರು ಇಲ್ಲ ಅಂದ್ರೆ ಹೇಗ್ ಮಾಡಕ್ಕಾಗುತ್ತೆ ನಾವು?
ಅದು ಅಡಿಲಿ ತೋಡಿದ್ರೆ ಬರ್ತದ, ಮೇಲೆ ನೀರೇ ಬರೋದಿಲ್ಲ.
ಹೇಳಿ. ತೊಂಬೆನೆ ತುಂಬಾ ದೂರದಿಂದ ಇರೋದ್ರಿಂದ ನಾವು ಅಲ್ಲಿಂದ ತಗೊಬರಕ್ಕಾಗುತ್ತೆ ಮೇಡಮ್ ನೀರ್ನ?
ಮೇಡಮ್, ನೀವು ಹಿಂದ್ ಮುಂದೆ ನೀವು ದಯವಿಟ್ಟು ಬೇಗ ತಿಳ್ಕೊಬೇಡಿ. ಏಳ್ಗೆ ಕಳಿಸೋದಲ್ಲ, ನೀರು ಹೋಗ್ಬೇಕು ಮುಂದಕ್ಕೆ, ಹಂಗ್ ಮಾಡಿ ನೀವು. ಇಲ್ಲಾರ ಬನ್ನಿ ಇವಾಗ ಬೈಕ್ಲಿ ಡ್ರಾಪ್ ಕೊಟ್ಬಿಟ್ಟು ಆ ಸರಿಯಾಗಿದೆ, ಅದನ್ನ ಏನು ಮಾತಾಡಲ್ಲ.
ಮೊದಲು ಚಾನೆಲ್ಗಳು ಕ್ಲೀನ್ ಮಾಡಿಸಿ ಅಂತ ನಾನು ಸುಮ್ಗಿರಿ. ಆ ಚಾನೆಲ್ಗಳು
ಈ ನೋಡಿದ್ರೆ ಸಹ ಏನೋ ಗಾಳಿ ಬರ್ತಾ ಬಂತು ಅಂದ್ರೆ ಆಟ ಮಾಡ್ಬೇಕು ನಾವು.
ನರೇಗಾ ಯೋಜನೆಯಲ್ಲಿ ಕಾಲುವೆಗಳನ್ನ ರೆಡಿ ಮಾಡೋದಕ್ಕೆ ನೀನು ಒಬ್ಬ ಮೆಂಬರ್ ಅಲ್ಲಿ ಕೇಳಿಲಿ, ಅಲ್ಲಿ ಬರಸ್ಬೇಕು ಅದನ್ನ.
ಹಾ ಹಾ ಆ, ಏನ್ ನಿಮ್ ಲೀಸ್ಟ್ಗಳು ನೋಡ್ರೆ ತಲಾ ಸುತ್ತಾದ.
ಭಾಗ ಮರದಿಂದ ಕೇಳಿಲಿ, ಭಾಗ ಮರದಿಂದ ಆ ಕೆಳಕ ವಾಸಕ್ಕೆ ಅಂತ ಬಿಟ್ಟು ತಗಸ್ಬೇಕು.
ಏನ್ ಆ ವಾಸ್ತಾಗತಿಗೆ.
ನಿಮ್ಮ ಹ್ಯಾಂಡ್ ಓವರ್ ಬಿಟ್ಟದ್ದು ಅದು.
ಕೊಡಿ ಕೊಡಿ ಅಧ್ಯಕ್ಷ. ಈಗ ಸಮಾಜ ಕಲ್ಯಾಣ ಇಲಾಖೆಯಿಂದ ಬಂದಿದ್ದಾರೆ ಅವರು, ಅದ್ರ ಬಗ್ಗೆ ಹೊಸಬ್ರಂತೆ ಹೇಳ್ತಾರೆ.
ಮಾತಾಡ್ಲಿ ಸರ್.
ಸರ್, ಎಲ್ಲರಿಗೂ ನಮಸ್ಕಾರ. ಅವರು ಸರ್ ಬಂದಿದ್ರು ಮೊನ್ನೆ, ನಮ್ಮ ಇಲ್ಲಿ ಆಫೀಸ್ಗೆ ಬಂದಿದ್ರು. ಆ, ಬಂದಾಗ ಅದ್ರ ಮಾಹಿತಿ ಕೇಳ್ಕೊಂಡು, ಆದರೂ ಫಸ್ಟು ನಮ್ಮ ಎಫ್ ಡಿ ಅವ್ರು ಹ್ಯಾಂಡ್ ಓವರ್ ಮಾಡ್ತಿದ್ರು ಸರ್ ಒಂದು ಫೈಲ್. ಅದು ಏನಂಬುದು ಕೇಳ್ಕೊಂಡು ನಿಮ್ಮ ಪಿ ಡಿ ಒ ಮೇಡಮ್ ಮಾಹಿತಿ ಕೊಡ್ತೇನೆ ರೀ.
ಅಂದ್ರೆ ನಿಮ್ಗೂ ಪೂರ್ಣ ಗೊತ್ತಿಲ್ಲ ಈಗ.
ವಿಷಯ ಗೊತ್ತಿಲ್ಲದೆ ಮೇಲೆ ಕೂತ್ಕೊಳ್ಳಿ.
ಇಲ್ಲ, ನಾನು ಹೊಸ ರೀಸೆಂಟಾಗಿ ಬಂದಿನಲ್ಲ ಸರ್.
ಸರಿ ಸರಿ. ಇಲ್ಲ ಇಲ್ಲ, ಅವರು.
ಓಕೆ.
ಸರ್, ಉದ್ಘಾಟನೆ ಆಗಿದೆ, ಎರಡು ವರ್ಷ ಆಗಿದೆ.
ಹಾಂ ಸರ್, ಓಕೆ.
ಎರಡು ವರ್ಷದಿಂದ ಅದನ್ನ ಕೀ ಹ್ಯಾಂಡ್ ಓವರ್ ಮಾಡಿಲ್ಲ.
ಹಾಂ ಸರ್.
ಇಲ್ಲ, ಯಾವುದೇ ಪ್ರೋಗ್ರಾಮ್ ನಾವು ರಿಕ್ವೆಸ್ಟ್ ಅಲ್ಲಿ ಇವತ್ತು ಸರ್ಕಾರದ ದುಡ್ಡು ಹಾಕಿ ಕಟ್ಟಿಸ್ಬಿಟ್ಟು ನಾವು ರಿಕ್ವೆಸ್ಟ್ ಅಲ್ಲಿ ನಾವು ಇಸ್ಕೊಂಡದ ಫಂಕ್ಷನ್ ಮಾಡ್ಬೇಕು ಅನ್ನೋ ಕ್ರಮ ಇಲ್ಲ.
ಅಂಬೇಡ್ಕರ್ ಫಂಕ್ಷನ್ ಮಾಡ್ಬೇಕು.
ಅಂಬೇಡ್ಕರ್ ಭವನ ಇವತ್ತು ಪೂಜೆ ಮಾಡ್ಬೇಕು, ರಿಕ್ವೆಸ್ಟ್ ಮಾಡ್ಬೇಕು, ಕೊಡಕ್ ಹೋಗ್ತಿರ್ತೀವಿ, ಅಂಬೇಡ್ಕರ್ ಫೋಟೋ ಓಡಿಸ್ಬೇಕು. ಯಾಕೆ ಸರ್ಕಾರ ದುಡ್ಡು ಖರ್ಚು ಮಾಡ್ಬಿಟ್ಟು ನೀವು ಯಾಕೆ ಇಷ್ಟೊಂದು ಇಕ್ಕಟ್ಟು ಸಿಕ್ಕಿದ್ರ ಮಾಂಬಳ್ಳಿ ಗ್ರಾಮ ಗ್ರಾಮಸ್ಥರನ್ನ?
ಸರ್, ಅದ್ರ ಬಗ್ಗೆ ನಾನು ಮಾಹಿತಿ.
ದಯವಿಟ್ಟು ನಮ್ಗೆ ಕೀಸ್ ಕೊಡಿ, ಹ್ಯಾಂಡ್ ಓವರ್ ಮಾಡಿ.
ಓಕೆ ಸರ್, ಆಯ್ತು ಸರ್.
ನಮ್ಮಲ್ಲಿ ಒಂದು ಯೂನಿಯನ್ ಮಾಡ್ಕೊಂಡು ಸ- ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ ಮಾಡಕ್ ಅವಕಾಶ ಕೊಡಿ. ಯಾಕೆ ಕೊಡ್ತಾ ಇಲ್ಲ? ಯಾಕೆ ನಿಮ್ ಇಲಾಖೆಗಳೆಲ್ಲ ಸತ್ತೋಗಿದ್ಯಾ?
ಸ್ವಾಮಿ, ಈಗ ಡಿಪಾರ್ಟ್ಮೆಂಟ್ನವರು ಈಗ ನಮ್ಮ ವರದರಾಜು ಕೇಳಿದ್ದು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.